ಹಾಯ್ ಫ್ರೆಂಡ್ಸ್, ನಮ್ಮ ಕುಕ್ಕಿ ವಿಡಿಯೋನ ಫುಲ್ ವಿಡಿಯೋ ಮಾಡಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದೆ ನೋಡಿ. ಫಸ್ಟು ತಂದಾಗ ನಾವು ಅರ್ಧ ಕೆಜಿ ಇತ್ತು, ಇವಾಗ 1 kg ಆಗಿದೆ. ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದೆ, ಖುಷಿಯಾಗುತ್ತೆ. ನಮ್ಮ ಪಪ್ಪಿ ನೋಡೋಕ್ಕೆ ತುಂಬ ಖುಷಿಯಾಯಿತು. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಾನು ಈ ಕುಕ್ಕಿನ ಪ್ರೀತಿಯಿಂದ ತೊಗೊಂಬಂದೆ, ಆದರೆ ನನ್ನ ಬೆಸ್ಟ್ ಫ್ರೆಂಡು ನನಗೆ ಇದೇ ಬೇಕು ಅಂತ ಈಸ್ಕೊಂಡು ಹೊಂಟೋದ್ಲು. ಕೊಡೋಕ್ಕೂ ಮನಸ್ಸಿಲ್ಲ, ತುಂಬ ಅಳು ಬಂತು ಫ್ರೆಂಡ್ಸ್. 2 ದಿವಸದಿಂದ ತುಂಬಾ ಬೇಜಾರಾಗೋಯ್ತು. ಏನು ಮಾಡೋದು, ಅವಳು ನಂಗೆ ಬೇಕೇ ಬೇಕು, ಅದು ನೋಡಿದ ತಕ್ಷಣ ತುಂಬಾ ಇಷ್ಟಪಟ್ಬಿಟ್ಲು. ಪ್ಲೀಸ್ ನನಗೆ ಕೊಡು, ನನಗೆ ಕೊಡು ಅಂತ. ದುಡ್ಡು ಕೊಡ್ತೀನಿ ಅಂದ್ಲು, ನಾನು ಬೇಡ ಅಂದೆ. ಪ್ರೀತಿಯಿಂದ ಕೊಟ್ಟಿದ್ದೀನಿ. ಈಗ ಅವಳ ಮನೆಗೆ ಹೋಗಿದ್ದೆ, ಖುಷಿಯಿಂದ ಇರಲಿ. ಅದಕ್ಕೆ ನಾನಂತೂ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು, ಅದಕ್ಕೆ ವೀಡಿಯೋ ಮಾಡಿದೆ. ಅದು ಆಟಾಡ್ತಾ ಇರೋ ವೀಡಿಯೋ ಎಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಬೆಳಗ್ಗೆ ಎದ್ದು ಮಾರ್ನಿಂಗ್ ತುಂಬ ಖುಷಿ ಪಡ್ತಿದ್ದೆ ಅದು ಎದ್ದ ತಕ್ಷಣ. ನಮ್ಮ ಮನೆ ಚಿಕ್ಕ ಮನೆ ಆಗಿರೋದ್ರಿಂದ ಸ್ಪೇಸ್ ಕಮ್ಮಿ ಇತ್ತು, ಹೊರಗಡೆ ಬಿಡೋಕ್ಕೆ ಕಷ್ಟ ಆಗ್ತಿತ್ತು. ನಾಯಿಗಳ ಕಾಟ ಜಾಸ್ತಿ ಇತ್ತು. ಸೊ ನನ್ನ ಫ್ರೆಂಡ್ ಮನೇಲಿ ತುಂಬ ಮನೆ ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕೆ ನಾನು ಅಲ್ಲಿ ಕಳಿಸ್ಬಿಟ್ಟಿದ್ದೀನಿ. ನನಗೆ ತುಂಬ ಬೇಜಾರಾಯಿತು. ಈಗಲೂ ವೀಡಿಯೋ ನೋಡ್ತಾನೆ ಇದ್ದೆ, ಅದಕ್ಕಾಗಿ ವೀಡಿಯೋ ಮಾಡಿದೆ. ನಮ್ಮ ಕುಕ್ಕಿ ಪುಟ್ಟಿ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡಿ ಫ್ರೆಂಡ್ಸ್ ಎಲ್ಲರೂ. ನೋಡಿ, ಅದಕ್ಕೆ ಅಂತಲೇ ಎಲ್ಲ ಮನೆ ಥರ ಎಲ್ಲ ಮಾಡಿದ್ದೆ, ಖುಷಿಯಾಗಿತ್ತು. ಹೊರಗಡೆ ಬಿಡೋಕ್ಕೆ ಭಯ ಆಗ್ತಿತ್ತು ಅಷ್ಟೇ. ಎಷ್ಟು ಖುಷಿಯಾಗುತ್ತೆ ಅಂದರೆ ವೀಡಿಯೋ ನೋಡ್ತಾಯಿದ್ರೆ ಹಬ್ಬ ಅದೆಷ್ಟು ನಮ್ಮ ಮನಸ್ಸನ್ನು ಗೆಲ್ಲುತ್ತೆ ಅಂದರೆ ನಾಯಿ ಮರಿಗಳು ಹೇಳೋಕ್ಕೆ ಅಸಾಧ್ಯ. ಒಳ್ಳೆ ಟೆಡಿ ಬೇರ್ ಥರ ಇತ್ತು. ಅವಳು ಆಸೆ ಮಾಡಿದ್ಲು ಅಂತ ಕೊಟ್ಬಿಟ್ಟೆ. ಈಗ ಕೊಟ್ಬಿಟ್ಟಾದ್ಮೇಲೆ ಬೇಜಾರಾಗ್ತಿದೆ, ಕೊಡು ಅಂತ ಕೇಳೋಕ್ಕೂ ನನಗೆ ಆಗ್ತಿಲ್ಲ friends. Okay friends, thanks for watching.